ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾಗಿರ್ತಕ್ಕಂತಹ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳೆಲ್ಲ ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ನವರಾತ್ರಿ ಉತ್ಸವ ಪ್ರಾರಂಭ. ಆ ತಾಯಿಯ ಆಶೀರ್ವಾದ ಸದಾ ತಮಗೆ ಸಿಗುವಂಥದ್ದಾಗಿರಲಿ ಹಾಗೂ ತಾಯಿಯ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ಒಂದು ನವರಾತ್ರಿಯ ಉತ್ಸವದಿಂದ ಈ ವಾರದ ಭವಿಷ್ಯ ಪ್ರಾರಂಭ ಆಗ್ತಾ ಇರೋದ್ರಿಂದ ತಮ್ಮೆಲ್ಲ ಕೆಲಸ ಕಾರ್ಯಗಳು ಶುಭಪ್ರದವಾಗಿರಲಿ ಹಾಗೂ ಯಶಸ್ವಿಯಾಗಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ತುಲಾರಾಶಿಯವರಿಗೆ ಉದ್ಯೋಗದಲ್ಲಿ ಹೇಗಿದೆ ಅಂತ ನೋಡೋದಾದರೆ, ಉದ್ಯೋಗದಲ್ಲಿ ನಿಮಗೆ ಸ್ವಲ್ಪ ಕಿರಿಕಿರಿಯ ಜೊತೆಗೆ ರೆಸ್ಪಾನ್ಸಿಬಲ್ ಜಾಸ್ತಿ ಇರುತ್ತೆ. ಅಂದರೆ ಜವಾಬ್ದಾರಿ ಜಾಸ್ತಿ ಆಗುವಂಥದ್ದಾಗತ್ತೆ. ನಿಮಗೆ ಒಂದಿಷ್ಟು ಕೆಲಸದಲ್ಲಿ ಒತ್ತಡ ಮತ್ತು ಒಂದು ರೀತಿ ಕಿರಿಕಿರಿನೂ ಇರುತ್ತೆ. ನೀವು ಎಷ್ಟೇ ನಂಬಿಕೆಯಂತ ಕೆಲಸ ಮಾಡಿದರೂ ಯಾರೂ ನಿಮ್ಮನ್ನು ನಂಬುವುದಿಲ್ಲ, ನಿಮ್ಮ ಕೆಲಸ ಕಾರ್ಯಗಳಿಗೆ ಮನ್ನಣೆ ಕೊಡುವಂಥದ್ದಾಗೋದಿಲ್ಲ. ಇದರಿಂದ ನಿಮಗೆ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಅನುಭವಿಸುವಂಥದ್ದಾಗತ್ತೆ ನೌಕರಿಯಲ್ಲಿ ಅಂತಲೇ ಹೇಳೋದು. ಇನ್ನು ವ್ಯಾಪಾರದಲ್ಲಿ ನಿಮಗೆ ಒಂದಿಷ್ಟು ಲಾಭಿನ ಅಂಶ ಸಿಗುವಂಥದ್ದಾಗತ್ತೆ. ವ್ಯಾಪಾರಕ್ಕೆ ನಿಮಗೆ ಲಾಭ ಕೊಡುವಂತಹ ಕೆಲವು ಬಿಸ್ನೆಸ್ಸಿಗೆ ಐಡಿಯಾವನ್ನು ತೆಗೆದುಕೊಳ್ಳುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಸಿನಿ ರಂಗ, ಕ್ರೀಡಾ ರಂಗದಲ್ಲಿರ್ತಕ್ಕಂಥವರಿಗೆ ಒಂದಿಷ್ಟು ಅವಕಾಶಗಳು ಕಡಿಮೆ ಆದ್ರೂ ನಿಮ್ಮ ಒಂದು ಹಳೆಯ ಒಂದಿಷ್ಟು ಪಾತ್ರಧಾರಿಗಳಿಗೆ ಲಾಭವನ್ನು ಉಂಟು ಮಾಡುತ್ತೆ. ಇನ್ನು ಕ್ರೀಡಾರಂಗದಲ್ಲಿರ್ತಕ್ಕಂಥವರಿಗೆ ಈ ವಾರ ಒಂದಿಷ್ಟು ಅವಕಾಶ ಕಡಿಮೆ ಆದ್ರೂ ನಿಮಗೆ ಹಳೆಯ ಒಂದಿಷ್ಟು ಕ್ರೀಡೆಗಳಿಗೆ ಮೆಚ್ಚಿ ಗೌರವಗಳು ಕೊಡುವಂಥದ್ದಾಗತ್ತೆ ಅಂತಲೇ ಹೇಳುತ್ತೆ. ಇನ್ನು ರೈತಾಪಿ ವರ್ಗದವರಿಗೆ, ತುಲಾರಾಶಿಯವರಿಗೆ ಈ ವಾರ ಒಂದಿಷ್ಟು ಕಠಿಣ ಸವಾಲುಗಳಿರುತ್ತೆ. ಅಂದರೆ ನೀವು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆಯ ಬೆಲೆ ಸಿಗೋದಿಲ್ಲ, ಕಡಿಮೆ ಬೆಲೆ ಸಿಗುವಂಥದ್ದಾಗತ್ತೆ. ಇದರಿಂದ ನಿಮ್ಮ ಒಂದು ವ್ಯಾಪಾರಕ್ಕೆ ತೊಂದರೆ ಆಗುವಂಥದ್ದಾಗತ್ತೆ. ಪುನಃ ವಾಪಸ್ ಮನೆಗೆ ಬೆಳೆಗಳು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಉಳಿದಂತೆ ಈ ಮಹಿಳೆಯರಿಗೆ ಈ ವಾರ ಒಂದಿಷ್ಟು ಅನುಕೂಲತೆ ಇದೆ. ಆ ಒಂದು ಅನುಕೂಲತೆಯಲ್ಲಿ ತಾಯಿಯ ಸೇವೆಯನ್ನು ನೀವು ಮನಸ್ಪೂರ್ವಕವಾಗಿ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಪರಿಹಾರಗಳನ್ನು ನೋಡೋದಾದರೆ, ಅಂದರೆ ಈ ಒಂದೆಲ್ಲ ಸಮಸ್ಯೆಗಳ ಪರಿಹಾರ ಅಂತ ತಿಳಿದುಕೊಳ್ಳುವಂಥದ್ದಾದರೆ, ಈ ಒಂದು ವಾರ ನೀವು ಆ ಸಾಧ್ಯವಾದಷ್ಟು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಆಗಿರ್ಬೋದು ಅಥವಾ ದೀಪೋತ್ಸವ ಸೇವೆ ಆಗಿರ್ಬೋದು, ಸೇವೆ ಮಾಡಿಸಿ ಹಾಗೂ ಮನೆಯಲ್ಲಿ ಲಲಿತ ಸಹಸ್ರನಾಮ ಸ್ತೋತ್ರವನ್ನು ಪಾರಾಯಣ ಮಾಡಿ, ಪಠಣೆ ಮಾಡಿ ಹಾಗೂ ಇನ್ನಿತರ ದುರ್ಗಾದೇವಿಯ ಒಂದಿಷ್ಟು ಅಷ್ಟೋತ್ತರ ಆಗಿರ್ಬೋದು, ಸ್ತೋತ್ರಾದಿಗಳಾಗಿರ್ಬೋದು ಪಠಣೆ ಮಾಡಿ. ಈ ನವರಾತ್ರಿ ಉತ್ಸವದಲ್ಲಿ ನಿಮಗೆ ಅನೇಕ ರೀತಿಯ ಶಕ್ತಿಗಳು ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ತುಲಾರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ಹೊಸದಾಗಿ ನೋಡ್ತಕ್ಕಂಥ ವೀಕ್ಷಕರಿಗೆ ಈ ನಮ್ಮ ಎಸ್ ಎಸ್ ವಿ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.